ಕೇಂದ್ರ ಸರ್ಕಾರದ ಅಡುಗೆ ಅನಿಲ ಇಂಧನ ಬೆಲೆ ಏರಿಕೆಯನ್ನು ಖಂಡಿಸಿ ಉಡುಪಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಬ್ರಹ್ಮಗಿರಿ ಸರ್ಕಲ್ ಬಳಿ ಶುಕ್ರವಾರ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಮಾತನಾಡಿ, ಕೇಂದ್ರ ಸರ್ಕಾರ ಅಡುಗೆ ಅನಿಲ ಬೆಲೆ ಏರಿಕೆ ಮಾಡಿ ಮಹಿಳೆಯರಿಗೆ ಮೋಸ ಮಾಡಿದೆ. ಯುಪಿಎ ಸರ್ಕಾರ ಇದ್ದಾಗ ನಾಲ್ನೂರು ರೂಪಾಯಿ ಇದ್ದ ಗ್ಯಾಸ್ ಬೆಲೆ ಈಗ ಸಾವಿರ ರೂಪಾಯಿ ದಾಟಿದೆ. ರಾತ್ರೋರಾತ್ರಿ ಅಡುಗೆ ಅನಿಲ ಬೆಲೆಯನ್ನ ಐವತ್ತು ರೂಪಾಯಿ ಏರಿಕೆ ಮಾಡಿದ್ದಾರೆ. ಅದರೊಂದಿಗೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಎರಡು ರೂಪಾಯಿ ಏರಿಸಲಾಗಿದೆ. ಮಹಿಳೆಯರು, ಮಧ್ಯಮ ವರ್ಗದ ಜನ ಹೇಗೆ ಜೀವನ ನಡೆಸಬೇಕು ಎಂಬ ಚಿಂತೆಯಲ್ಲಿದ್ದಾರೆ. ರಾಜ್ಯದ ಬಿಜೆಪಿ ನಾಯಕರು ಜನಾಕ್ರೋಶ ಯಾತ್ರೆಯನ್ನ ಮಾಡ್ತಾ ಇದ್ದು, ಅದು ಕೇಂದ್ರದ ಬಿಜೆಪಿಯ ನಾಯಕರ ವಿರುದ್ಧವೇ ಮಾಡ್ತಿರ್ಬೇಕು. ಅಚ್ಚೇ ದಿನ್ ಬರುವುದಾಗಿ ಹೇಳಿ ಜನರಿಗೆ ಟೋಪಿ ಹಾಕುವ ಕೆಲಸವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಆರಂಭಿಸಿದೆ. ಬಿಜೆಪಿಯವರು ಜಾತಿ ಧರ್ಮದ ಹೆಸರಿನಲ್ಲಿ ಜನರೊಂದಿಗೆ ಚೆಲ್ಲಾಟವಾಡ್ತಿದ್ದಾರೆ. ಬೆಲೆ ಏರಿಕೆ ಹಿಂತೆಗೆದುಕೊಳ್ಳುವ ತನಕ ನಮ್ಮ ಪ್ರತಿಭಟನೆ ನಡೆಯಲಿದೆ ಎಂದರು. ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ವಿನಯ್ ಕುಮಾರ್ ಸೊರಕೆ, ಗೀತಾ ವಾಗ್ಲೆ, ಪ್ರಸಾದ್ ರಾಜ್ ಕಾಂಚನ್, ರಮೇಶ್ ಕಾಂಚನ್, ದಿನೇಶ್ ಹೆಗ್ಡೆ ಮೊಳಹಳ್ಳಿ, ಕೃಷ್ಣ ಶೆಟ್ಟಿ ಬಜಗೋಳಿ, ವರೋಣಿಕಾ ಕರ್ನೇಲಿಯೋ, ರೋಶ್ನಿ ಒಳಿವಾರ್, ಅಮೃತ್ ಶೆನೈ, ಎಂಎ ಗಪೂರ್, ಅಶೋಕ್ ಕುಮಾರ್ ಕೊಡವೂರು ಹಾಗೂ ಇತರರು ಉಪಸ್ಥಿತರಿದ್ದರು.
ಪೆಟ್ರೋಲು ಡೀಸೆಲ್ ಎರಡು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಈಗ ಬಡವರು, ಮಧ್ಯಮ ವರ್ಗದವರು, ಮಹಿಳೆಯರು ಎಲ್ಲ ಜೀವನ ಹೇಗೆ ನಡೆಸಬೇಕು ಅಂತ ಬಿ ಜೆ ಪಿಯವರು, ಕೇಂದ್ರ ಸರ್ಕಾರ ಆಲೋಚನೆ ಮಾಡಬೇಕು. ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿಯ ನಾಯಕರು ಆಕ್ರೋಶ ಯಾತ್ರೆಯನ್ನ ಮಾಡಕ್ಕೆ ಹೊರಟಿದ್ದಾರೆ. ಇದು ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಮಗೆ ಜೀವನ ಮಾಡೋಕ್ಕಾಗ್ತಿಲ್ಲ. ಹತ್ತು ಸಾವಿರ ಇದ್ದಿದ್ದು ಒಂದು ಮೊಬೈಲ್ ಫೋನು ಹತ್ತು ವರ್ಷ ಹಿಂದೆ ಈಗ ನಲ್ವತ್ತು ಸಾವಿರ ರೂಪಾಯಿ. ಪ್ರತಿಯೊಂದು ದಿನ ಬಳಕೆ ವಸ್ತು ಸಹ ನಾವು ನೋಡ್ತಾ ಇದ್ದೀವಿ ಎಷ್ಟಾಗಿದೆ ಅಂತ. ನಮ್ಮ ಸಂಬಳ ಅಂತೂ ಜಾಸ್ತಿ ಆಗ್ತಾ ಇಲ್ಲ. ಆದರೆ ಈಗ ಅಚ್ಚೇ ದಿನ ಬರುತ್ತೆ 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 ಅಂತ ಹೇಳಿ ಹೇಳಿ ಜನರಿಗೆ ಟೋಪಿ ಹಾಕಿದಾಯ್ತು ಹನ್ನೊಂದು ವರ್ಷ ಇಲ್ಲ. ಹಾಗಾಗಿ ನಮಗೆ ಎಲ್ಲ ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಸಹ ಇವತ್ತು ಬಂದಿದ್ದೀರಾ. ವಿಶೇಷವಾಗಿ ನಮ್ಮ ವಿನಯ್ ಕುಮಾರ್ ಸೊರಕೆ ಸರ್ ಅವರು, ನಮ್ಮ ಜಿಲ್ಲಾಧ್ಯಕ್ಷರು ಅಶೋಕ್ ಅಣ್ಣ ಅವರು, ನಮ್ಮ ಪ್ರಸಾದ್ ಸರ್ ಅವರು, ನಮ್ಮ ಉದಯ ಅಣ್ಣ ಅವರು, ದಿನೇಶ್ ಅಣ್ಣ ಅವರು, ಎಲ್ರಿಗೂ ವಿಶೇಷವಾಗಿ ಎಲ್ಲ ನಮ್ಮ ಮಹಿಳಾ ಮುಖಂಡ ಗಫೂರ್ ಅಣ್ಣ ಅವರು, ಮತ್ತೆ ವಾಗ್ಲೆ ಗೀತಾ ವಾಗ್ಲೆ ಅಕ್ಕ ಅವರು, ನಮ್ಮ ಮಹಿಳಾ ಅಧ್ಯಕ್ಷರು, ನಮ್ಮ ಜೋ.
ನಮ್ಮ ಮಹಿಳೆಯರು ಕೂಗ್ತಾ ಇದ್ದಾರೆ ಎಂಬ ಒಂದು ಸಂಕೇತವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಏನು ಐವತ್ತು ರೂಪಾಯಿ ಬೆಲೆ ಏರಿಕೆ ಆಗಿದೆ, ಅದು ನಮ್ಮ ಎಲ್ಲ ಮಹಿಳೆಯರಿಗೆ ಕೂಡ ಅದರ ಬಿಸಿ ತಟ್ಟಿದೆ ಎಂಬ ಒಂದು ಸಂದೇಶವನ್ನು ನಾವು ಇವತ್ತು ಕೊಡ್ಲಿಕ್ಕೋಸ್ಕರ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಸೇರ್ಕೊಂಡಿದ್ದಾರೆ. ಪ್ರಾಯಶಃ ಇನ್ನೂ ಕೂಡ ಮಹಿಳೆಯರು ಹಲವಾರು ಜನ ಬಂದು ಸೇರ್ಕೊಳ್ಳು ಸೇರ್ಕೊಳ್ಳುವವರಿದ್ದಾರೆ. ಆದರೆ ನಾವು ಕಾರ್ಯಕ್ರಮ, ಮುಂದಿನ ಕಾರ್ಯಕ್ರಮ ಕೂಡ ಇರುವುದರಿಂದ ಇಲ್ಲಿ ಬಂದಷ್ಟೇ ಜನ ಬಹುಶಃ ಈ ಒಂದು ಪ್ರತಿಭಟನೆಯಲ್ಲಿ ಸೇರ್ಕೊಂಡಿದ್ದೇವೆ. ಈ ಹೊತ್ತಲ್ಲಿ ನಾವು ಸರ್ಕಾರಕ್ಕೆ ನಮ್ಮ ಮಹಿಳೆಯರ ಧ್ವನಿ ನಮ್ಮ ಸರ್ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ತಲುಪಬೇಕಾಗಿದೆ. ಅವರು ಜನಾಕ್ರೋಶ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಸ್ವಲ್ಪ ಹಾಲಿನ ಬೆಲೆ ಹೆಚ್ಚಾಗಿದೆ ಅಥವಾ ಚಿಲ್ಲರೆ ಬೆಲೆ ಹೆಚ್ಚಾಗಿದೆ ಎಂಬ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಜನಾಕ್ರೋಶ ಏನು ಕಾರ್ಯಕ್ರಮ ಅವರು ಮಾಡ್ತಾ ಇರುವಾಗ ನಿಜವಾಗಿ ಜನಾಕ್ರೋಶ ಮಾಡಬೇಕಾದವರು ಕಾಂಗ್ರೆಸ್ನವರು, ಅವರಲ್ಲ. ಬಹುಶಃ ಐವತ್ತು ರೂಪಾಯಿ ಒಂದು ಒಂದು ಸಿಲಿಂಡರ್ ಮೇಲೆ ಬೆಲೆ ಏರಿಕೆ ಆದಾಗ ಅದು ಬರೀ ಸಿಲಿಂಡರ್ ಅಥವಾ ಗ್ಯಾಸಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಪೆಟ್ರೋಲ್ ಡೀಸೆಲ್ ಮೇಲೆ ಅವರು ಏನು ಬೆಲೆ ಏರಿಕೆ ಮಾಡಿದ್ದಾರೆ ಅದರ ಪರಿಣಾಮ ಅದರಲ್ಲಿ ಸಾಗಾಟ ಮಾಡುವಂತ ಪ್ರತಿಯೊಂದು ವಸ್ತುವಿನ ಮೇಲೆ ಬೀಳ್ತದೆ. ಅದು ತರಕಾರಿ ಆಗಿರ್ಬೋದು ಅಥವಾ ಬೇರೆ ಸಾಮಾನು ಆಗಿರ್ಬೋದು, ಪ್ರತಿಯೊಂದರ ಮೇಲೆ ಬೆಲೆ ಏರಿಕೆ ಆಗುವುದರಿಂದ ಅದರ ಬಿಸಿ ಪ್ರತಿ ಕುಟುಂಬಕ್ಕೆ ತಲುಪ ತಲುಪುವುದರಿಂದ ಪ್ರಾಯಶಃ ಇವತ್ತು ನಾವೆಲ್ಲರೂ ಕೂಡ ಸಾಂಕೇತಿಕವಾಗಿ ಇವತ್ತೊಂದು ನಮ್ಮ ಧ್ವನಿಯನ್ನು ಇಲ್ಲಿ ನಾವು ಕೊಡ್ಲಿಕ್ಕಿದ್ದೇವೆ. ನಮ್ಮೆಲ್ಲರ ನಾಯಕರಾದ ವಿನಯ್ ಕುಮಾರ್ ಸೊರಕೆಯವರು ಇಲ್ಲಿ ನಮ್ಮ ಜೊತೆ ಈ ಒಂದು ಇಡೀ ನಮ್ಮ ಮಹಿಳೆಯರನ್ನು ಹುಟ್ಟುಹಾಕಲ್ಲಿ ವಿಶೇಷ ಶ್ರಮವನ್ನು ಪಟ್ಟಿದ್ದಾರೆ. ನಮ್ಮ ಜ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವರು.